ಮುದ್ದೆ ಮಾಡಿದ್ರೇ ಈ ಥರ ಮಾಡಬೇಕು. ಒಂದು ಬೆರಳಿಂದ ಚುಚ್ಚಿದರೆ ವಾಪಸ್ ಸ್ಪ್ರಿಂಗ್ ಥರ ಅದು ಮೇಲೆ ಬರಬೇಕು, ಆ ಥರ. ಇದರೊಟ್ಟಿಗೆ ಚಿಕನ್, ಮಟನ್, ಬಸ್ಸಾರು ಯಾವುದೇ ಇರ್ಬೋದು, ಯಾವುದೇ ಸಾಂಬಾರಿದ್ದರೂ ಕೂಡ ಬಾಯಲ್ಲಿ ಜಾರಿ ಹೋಗ್ತಾ ಇರುತ್ತೆ. ಹಾಗೇ ಕಚ್ಚೋ ಅವಶ್ಯಕತೆಯೇ ಇಲ್ಲ, ತಾನೇ ಸಾಫ್ಟಾಗಿ ಜಾರ್ಕೊಂಡು ಹೋಗಿಬಿಡುತ್ತೆ. ಈ ಥರ ಕೋಲ್ಗೆ ಅದು ಸಂಪೂರ್ಣವಾಗಿ ಬರಬೇಕದು ತಿರುವುವಾಗ. ತುಂಬ ಈಜಿ ಇದನ್ನು ಮಾಡೋದು, ಎಷ್ಟೋ ಜನಕ್ಕೆ ಗೊತ್ತೇ ಇರೋದೇ ಇಲ್ಲ. ಯಾ ತುಂಬ ಕಷ್ಟ ಅಂದ್ಕೊಂಡ್ಬಿಟ್ಟಿರ್ತಾರೆ, ಆಪ್ರೇಷನ್ ಆದವರೆಲ್ಲ ಮಾಡ್ಬೋದಾ ಅಂತ ಹೇಳ್ತಾ ಇರ್ತಾರೆ. ಆದರೆ ಈ ಥರ ಮಾಡಿ ಯಾರು ಬೇಕಿದ್ದರೂ ಮಾಡಬಹುದು ಇದನ್ನು. ಎರಡು ಬೌಲಷ್ಟು ನಾನು ರಾಗಿ ಹಿಟ್ಟು ತೊಗೊಂಡಿದ್ದೆ ನಾನು. ಎರಡು ಬೌಲ್ಗೆ ಮೂರು ಬೌಲಷ್ಟು ನೀರು ಬೇಕಾಗುತ್ತೆ. ಈಗ ಒಂದು ಗ್ಲಾಸ್ ಹಿಟ್ಟಿಗೆ ಒಂದೂವರೆ ಗ್ಲಾಸ್ ಅಷ್ಟು ನೀರಾದರೆ ಸಾಕಾಗುತ್ತೆ ಅಷ್ಟೇ ಇದಕ್ಕೆ. ಇವಾಗ ಮೂರು ಬೌಲ್ ಅದೇ ಕಪ್ಪಿನ ಮೆಜರ್ಮೆಂಟಿಂದ ಮೂರು ಬೌಲಷ್ಟು ನೀರು ಸೇರಿಸ್ತಾ ಇದ್ದೀನಿ ನಾನು. ಅಲ್ಲಿ ಬಿಸಿ ಮಾಡಲು ಇಡ್ತಾ ಇದ್ದೀನಿ. ಎರಡು ಬಟ್ಟಲು ಹಿಟ್ಟಿಗೆ ಮೂರು ಬಟ್ಟಲು ನೀರು ಸಾಕು. ಎಕ್ಸ್ಟ್ರಾ ನೀರೇನೂ ಹಾಕೋ ಅವಶ್ಯಕತೆಯೇ ಇಲ್ಲ. ಸ್ವಲ್ಪ ಎಣ್ಣೆ ಮತ್ತು ಉಪ್ಪು ಹಾಕಿ ಆ ನೀರನ್ನು ಬೇಯಲು ಇಡ್ತಾ ಇದ್ದೀನಿ ನಾನು. ಸ್ವಲ್ಪ ಇದೇ ಇದೇ ಮೆಥಡಲ್ಲಿ ಮಾಡಿ ನೀವು. ಅದೇ ಬಿಸಿಯಾದಂಥ ನೀರನ್ನು ಅರ್ಧ ಹಿಟ್ಟಿಗೆ ನಾನು ಸೇರಿಸ್ತಾ ಇದ್ದೀನಿ. ಈ ಮೂ ಅರ್ಧ ಹಿಟ್ಟು, ಇನ್ನೂ ಅರ್ಧ ಹಿಟ್ಟು ಆ ನಂತರ ಹಾಕ್ಕೊಳ್ತೇನೆ. ಈ ಎರಡು ಕಪ್ಪಷ್ಟೇನೋ ಹಿಟ್ಟು ತೊಗೊಂಡಿದ್ನಲ್ಲ, ಅದರಲ್ಲಿ ಒಂದು ಕಪ್ಗೆ ನೀರು ಸೇರಿಸ್ತಾ ಇದ್ದೀನಿ. ಇನ್ನೂ ಒಂದು ಕಪ್ಪು ಡ್ರೈ ಹಿಟ್ಟು ಹಾಗೇ ಇದೆ ನೋಡ್ಬೋದು. ಎರಡೂ ಕಪ್ಗೆ ನೀರು ಸೇರಿಸ್ತಾ ಇಲ್ಲ, ಒಂದು ಬಟ್ಟಲು ಡ್ರೈ ಹಾಗೇ ಇದೆ, ಒಂದು ಬಟ್ಟಲಕ್ಕೆ ನೀರು ಸೇರಿಸ್ತಾ ಇದ್ದೀನಿ ನಾನು. ಅದೇ ನೀರನ್ನು ಹಾಕೊಳ್ಳಿ, ಮತ್ತೆ ಎಕ್ಸ್ಟ್ರಾ ನೀರು ಹಾಕೋಕೆ ಹೋಗ್ಬೇಡಿ. ಬಿಸಿ ನೀರೇನು ಇಟ್ಟಿದ್ವಲ್ಲ ಮೂರು ಬೌಲು, ಅದೇ ನೀರನ್ನೇ ಇದು ಸಂಪೂರ್ಣವಾಗಿ ಈ ಥರ ಗಂಟು ಇಲ್ಲದೆ ಇರೋ ಥರ ಕಲಿಸ್ಕೊಳ್ಳಿ ಒಂದು ಬಟ್ಟಲು. ಇದಕ್ಕೆ ಈ ಥರ ಕೋಲ್ ಬೇಕಾಗುತ್ತೆ. ಈ ಥರದ್ದೊಂದು ಕೋಲಿದ್ರೆ ಚೆನ್ನಾಗಿರುತ್ತೆ. ನೀರು ಕಾಯ್ತಾ ಇದೆ, ಈ ಥರ ಚೆನ್ನಾಗಿ ಕುದಿ ಬರಬೇಕದು, ಮತ್ತು ಹಸಿ ನೀರಿಗೆ ಹಾಕೋದಕ್ಕೆ ಹೋಗಬೇಡಿ. ಈ ಥರ ಕುದೀತಾ ಇರುವಾಗಲೇ ಆ ಕಲಸಿದಂಥ ಹಿಟ್ಟನ್ನು ಅದಕ್ಕೆ ಸೇರಿಸ್ತಾ ಇದ್ದೀನಿ ನಾನು. ಎರಡು ಸ್ಪೂನು ಒಂದು ಸ್ಪೂನು ಹಿಟ್ಟು ಹಾಕಿ ಕಲಿಸ್ಬೇಕಂತ ಹೇಳ್ತಾ ಇರ್ತಾರಲ್ಲ, ಆ ಥರ ಮಾಡಬೇಡಿ. ಅದೇ ಗಂಟಾಗಿ ತುಂಬ ಮಾಡೋದಕ್ಕೆ ಇದಾಗ್ಬಿಡುತ್ತೆ ಅದು. ಹಾಗಾಗಿ ಸಂಪೂರ್ಣವಾಗಿ ಅರ್ಧ ಹಿಟ್ಟನ್ನು ನೀರಲ್ಲಿ ಕಲಸಾಕಿ ಇನ್ನು ಅರ್ಧ ಹಿಟ್ಟನ್ನು ಆ ನಂತರ ಹಾಕ್ಕೊಳ್ಳಿ, ಡ್ರೈ ಹಿಟ್ಟನ್ನು. ನೋಡಿ, ಇನ್ನೂ ಒಂದು ಬೌಲನ್ನು ಹಾಕ್ತಾಯಿದ್ದೀನಿ ನಾನು. ಎರಡು ಬೌಲಲ್ಲಿ ಒಂದು ಬೌಲ್ ಕಲಸಿದ್ದೆ ನಾನು, ಒಂದು ಬೌಲು ಡ್ರೈ ಹಿಟ್ಟು ಹಾಕ್ತಾಯಿದ್ದೀನಿ. ಎರಡು ಹಿಟ್ಟು ಹಾಕಿ ಎರಡು ಬೌಲ್ ಹಿಟ್ಟನ್ನು ನಾನು ಸೇರಿಸ್ತಾ ಇದ್ದೀನಿ. ಈ ಥರ ಕಲಿಸ್ಕೊಳ್ಳಿ. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಮಾಡಿದ್ವೋ ಇಲ್ಲೋಪ್ಪ ಅನ್ನೋ ಥರ ಬರುತ್ತೆ ಈ ಒಂದು ರಾಗಿ ಮುದ್ದೆ. ಅನ್ನ ಮಾಡೋದು ತುಂಬ ಕಷ್ಟ ಅಂತ ಅನಿಸುತ್ತೆ, ಈ ಥರ ಮುದ್ದೆ ಮಾಡಿದೆ ಇದೇ ಈಜಿ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ ನಮಗೆ. ಅಷ್ಟೊಂದು ಈಜಿ ಇದು, ಗಂಟು ಆಗೋದೇ ಇಲ್ಲ ಇದು. ಒಂದು ಸಲ ಖಂಡಿತ ನೀವು ಟ್ರೈ ಮಾಡಿ ಹೇಗಾಗಿತ್ತು ಅಂತ ನಾನು ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ನೀವು. ಈ ಕಲರ್ ಚೇಂಜ್ ಆಗಬೇಕಿದು, ಕೆಲವೊಂದನ್ನು ಸ್ವಲ್ಪ ಗಮನ ಕೊಟ್ಟು ನೋಡ್ಕೊಳ್ಳಿ ನೀವು. ಹಾಕಿ ಈಗ ಆ ಮುದ್ದೆ ಇವಾಗ ಸ್ವಲ್ಪ ತುಪ್ಪ ಸೇರಿಸ್ತಾ ಇದ್ದೀನಿ ನಾನು, ಅಥವಾ ಎಣ್ಣೆ ಬೇಕಿದ್ದರೂ ಹಾಕ್ಕೊಳ್ಳಿ ನೀವು. ಈ ಥರ ಆ ಕೋಲ್ಗೆ ಆ ಹಿಟ್ಟೆಲ್ಲ ಸಂಪೂರ್ಣವಾಗಿ ಅದರೊಟ್ಟಿಗೆ ತಿರುತ್ತಾ ಇದ್ದರೆ ಅದರೊಟ್ಟಿಗೆನೇ ಬರಬೇಕದು, ಆ ಥರ ಅಂದರೆ ಅದು ಬೇಯ್ದಿದೆ ಅಂತ ಅರ್ಥ ಅದು.
ಇವಾಗ ನೋಡಿ ಕಲರ್ ಚೇಂಜ್ ಆಗ್ಬೇಕದು. ನೋಡ್ತಾ ನೋಡ್ತಾನೆ ಆ ಮುದ್ದೆ, ಆ ಕೋಲ್ನೊಟ್ಟಿಗೆ ಆ ಮುದ್ದೆ ಕೂಡ ತಿರುವಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಸ್ವಲ್ಪ ಮುಚ್ಚಿಟ್ಬಿಡ್ಬೇಕು ಇದನ್ನು. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಟಿರಿ, ನೀರು ಬಿಟ್ಕೊಳ್ಳುತ್ತೆ ಅದು, ನೀರು ಬಿಟ್ಕೊಳ್ಳುತ್ತೆ. ತಿರುತ್ತಾನೆ ಇರಿ ಸ್ವಲ್ಪ ಸ್ವಲ್ಪ ಅವಾಗ ಅವಾಗ, ಮತ್ತೆ ಅತಿಯಾಗಿ ಇದನ್ನು ಮಾಡೋಕ್ಕೇನು ಹೋಗಬೇಡಿ. ಈ ಥರ ತಾನಾಗೆ ಬಿಟ್ಕೊಳ್ಳುತ್ತೆ, ಆ ಪಾತ್ರೆ ಎಲ್ಲ ಬಿಡುತ್ತೆ ಅದು. ತುಂಬ ಚೆನ್ನಾಗಿ ಬರುತ್ತೆ. ಮತ್ತೆ ಮುಚ್ಚಿಡ್ತಾ ಇದ್ದೀನಿ. ನೀರು ನೋಡಿ, ನೀರು ಬಿಟ್ಕೊಳ್ತಾ ಇದೆ ಅದು, ತಾನೇ ನೀರು ಬಿಟ್ಕೊಳ್ಳುತ್ತೆ ಅದು. ಸ್ವಲ್ಪ ಗ್ಯಾಸ್ ಮಾತ್ರ ಲೋ ಫ್ಲೇಮಲ್ಲೇ ಇರಲಿ, ಹೈಯಲ್ಲಿ ಇಡೋಕ್ಕೆ ಹೋಗಬೇಡಿ. ಈ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ ಇವಾಗಲೇ ಅದರಲ್ಲೇ ಮುದ್ದೆ ಆಗಿಬಿಟ್ಟಿದೆ ಏನೋ ಅನ್ನೋ ಥರ ಅದು ಬರ್ತಾಯಿದೆ ಅಲ್ವಾ. ಈ ಥರ ಆ ಮುದ್ದೆ ಆ ಮುದ್ದೆಗೆ ಬರಬೇಕಾದ ಹಿಟ್ಟೆಲ್ಲ ಅದ್ರ ಒಳಗಿರೋದು. ಆ ಥರ ಯಾವುದೇ ರೀತಿ ಗಂಟಾಗೋದಿಲ್ಲ, ಭಯಪಡೋ ಅವಶ್ಯಕತೆ ಇಲ್ಲ. ಇವಾಗ ರೆಡಿ ಆಗಿತ್ತು. ಸ್ವಲ್ಪ ತುಪ್ಪ ಹಾಕಿ ಅದನ್ನು ಸೇರಿಸ್ತಾ ಇದ್ದೀನಿ ನಾನು ಅಲ್ಲಿ. ಹಾಕಿಬಿಟ್ಟು ಒಂದು ಸ್ಪೂನಿನ ಸಹಾಯದಿಂದ ಅದನ್ನ ಸ್ವಲ್ಪ ಕಲಿಸ್ಕೋಬೇಕಾಗುತ್ತೆ ನಾವು. ಸಣ್ಣ ಸಣ್ಣ ಗಂಟಿದಾವೋ ಏನೋ ಅನ್ನೋ ಒಂದು ಅನುಮಾನ ಏನಾದರೂ ಇತ್ತು ಅಂದ್ರೆ ಸ್ಪೂನ್ ಸಹಾಯದಿಂದ ಈ ಥರ ಕಲಿಸ್ಕೊಳ್ಳಿ ಅದನ್ನು. ನಿಮಗೆ ಈ ಥರ ಅಳಕ್ ಥರ ಕಾಣ್ತಾ ಇದೆಯಲ್ಲ, ಅಳುಕಾಗೋದೇ ಇಲ್ಲ ಅದು. ಆ ನಂತರ ತುಂಬ ಗಟ್ಟಿ ಥರ ಬರುತ್ತೆ ಅದು. ಚೆನ್ನಾಗಿ ಕಲಿಸ್ಕೊಂಡು ಹುಷಾರಲ್ಲೇ ಕಟ್ಕೊಳ್ಳಿ, ಕೈ ಸುಡ್ತಾ ಇರುತ್ತಲ್ಲ, ಹಾಗಾಗಿ ಒಂಥರ ಇದಾಗಿಬಿಟ್ಟಿರುತ್ತೆ ಅದು. ಚೆನ್ನಾಗಿ ಬೇಯ್ದಿರುತ್ತಲ್ಲ, ಬೇಯ್ಬೇಕದು, ಅದೊಂದು ಇಂಪಾರ್ಟೆಂಟು. ಮತ್ತೆ ಗಟ್ಟಿ ಥರ ಮಾಡೋಕ್ಕೆ ಹೋಗ್ಬಿಡಿ, ಚೆನ್ನಾಗಿ ಬೇಯ್ಬೇಕದು. ಅಲ್ಲೇ ಇರೋದು ಅದ್ರ ಒಂದು ಮೆಥಡ್ಡು. ಈ ಥರ ಅದ್ರ ಕಲರ್ ಕೂಡ ಚೇಂಜ್ ಆಗಿರುತ್ತೆ, ಸೈನಿಂಗ್ ಬಂದಿರುತ್ತೆ, ಅದು ಸಾಫ್ಟ್ ಇರುತ್ತೆ, ಏನು ಗಂಟಿರೋದಿಲ್ಲ. ಹೆಲ್ತಿಗೂ ಕೂಡ ಅಷ್ಟೇ ಒಳ್ಳೇದಿದು. ಇದೇ ಥರ ಜೋಳದ ಮುದ್ದೆ ಕೂಡ ನೀವು ಮಾಡ್ಕೋಬಹುದು. ಎಷ್ಟು ಚೆನ್ನಾಗಿ ಬಂದಿದೆ. ನಿಮ್ಗೆ ಯಾವ ಥರ ಸಣ್ಣದು ಬೇಕೋ, ದೊಡ್ಡ ಉಂಡೆಗಳು ಬೇಕೋ ಆ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಇದು. ಪ್ರತಿಯೊಂದನ್ನು ಈ ಥರ ಚೆನ್ನಾಗಿ ನಾದಿ ನಾದಿ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ವು. ಇದೇ ಥರ ಮಾಡ್ಕೊಳ್ಳಿ. ಈ ನನ್ನ ರೆಸಿಪಿಗಳು ಇಷ್ಟ ಆದರೆ ನನಗೊಂದು ಸಬ್ಸ್ಕ್ರೈಬ್ ಕೊಡೋದನ್ನು ಮಾತ್ರ ಮರಿಲೇಬೇಡಿ ನೀವು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಥರ ಮಾಡಿದರೆ ನೋಡಿ ಅದು ಬೇದಿದೆ ಅಂತ ಅರ್ಥ ಆಗುತ್ತೆ. ಈ ಮುದ್ದೆಗಳನ್ನು ಮಾಡಿ ಇಟ್ಟರೆ ಇದೇ ಶೇಪಲ್ಲೇ ಇರುತ್ತೆ ಇದು. ಅಕಸ್ಮಾತಾಗಿ ಅದು ಚಪ್ಪಟೆ ಆಕಾರಕ್ಕೆ ಏನಾದರೂ ಬಂದರೆ ಅದು ಸರಿಯಾಗಿ ಬೆಂದಿಲ್ಲ ಅಂತ ಅರ್ಥ ಮಾಡ್ಕೋಬೇಕು ನಾವು. ಇದೇ ಥರ ಇದ್ದರೆ ಬೆಂದಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು.